ಎಲ್ಲರೂ ಕೊಂಡಾಡಿರೋ ಮುಕ್ಕಣ್ಣರೆಲ್ಲರೂ ಕೊಂಡಾಡಿರೋ, ಮುಕ್ಕಣ್ಣರೆಲ್ಲರೂ ಕೊಂಡಾಡಿರೋ, ಸರಣಿಕ್ಕಿ ಸೋಮೇಶನ ಕೊಂಡಾಡಿರೋ, ಸರಣಿಕ್ಕಿ ಸೋಮೇಶನ ಕೊಂಡಾಡಿರೋ, ಏ ಕೊಂಡಾಡಿರೋ, ಓಹೋ ಕೊಂಡಾಡಿರೋ. ಶ್ರೀಕರ ವಿಘ್ನೇಶ ಶರಣು, ಶ್ರೀಕರ ವಿಘ್ನೇಶ ಶರಣು, ನಮ್ಮ ಲೋಕ ರಕ್ಷಕ ದ್ಯಾವ ಶರಣು, ನಮ್ಮ ಲೋಕ ರಕ್ಷಕ ದ್ಯಾವ ಶರಣು. ಮುಕ್ಕಣ್ಣನೆಲ್ಲರೂ ಕೊಳ್ಳಾಡಿರೋ, ಮುಕ್ಕಣ್ಣನೆಲ್ಲರೂ ಕೊಳ್ಳಾಡಿರೋ, ಶರಣಿಕ್ಕಿ ಸೋಮೇಶನ ಕೊಂಡಾಡಿರೋ, ಮುಕ್ಕಣ್ಣನೆಲ್ಲರೂ ಕೊಳ್ಳಾಡಿರೋ. ನಮ್ಮೂರ ಜಟಕನ ಜಾತ್ರೆ, ನಮ್ಮೂರ ಜಟಕನ ಜಾತ್ರೆ, ನಮ್ಮೂರ ಜಟಕನ ಜಾತ್ರೆ, ಆಗ ಬೆಳ್ಳನೆ ಬೆಳದಿಂಗಳ ರಾತ್ರಿ, ಆಗ ಬೆಳ್ಳನೆ ಬೆಳದಿಂಗಳ ರಾತ್ರಿ, ಎಲ್ರಿಗೂ ಭಾಗ್ಯದ ಪಾತ್ರಿ, ಎಲ್ರಿಗೂ ಭಾಗ್ಯದ ಪಾತ್ರಿ. ಅವಂಗೆ ಜಾಜಿ, ಹಿಂಗೆ ಮಲ್ಲಿಗೆ, ಹಿಂಗೆ ಸೇವಂತಿಗೆ, ಜಾಜಿ ಮಲ್ಲಿಗೆ ಹೂವು.
ಏನಾಗ್ತದೆ ನಿಮ್ಗೆ?
ಏನ್ ತೆಲಿಗಿಲಿ ಹಾಳಾಗದೆ ನಿನ್ಗ? ಮುಗಿದು ಎಷ್ಟು ಹೊತ್ತಾಯ್ತು ಒಬ್ಬನೇ ಕುಣಿಯಕತ್ತಿಯಲ್ಲ ನೀನ?
ಮುಗ್ಸೇ ಬಿಡ್ತಾರೆ.
ಮುಗಿದು ಹೋತು.
ಯಪ್ಪ, ನೀವು ಎರಡು ಶುರು ಮಾಡ್ತೀರಿ, ನೀವು ಎರಡು ಹೊತ್ತಿಗೆ ಮುಗಿಸ್ತೀರಿ, ಒಂದು ಗೊತ್ತಾಗೋದು ನೋಡ.
ನಾವ್ ಎಷ್ಟೊತ್ತಿಗೆ ಶುರು ಮಾಡ್ಬೇಕು ಅಷ್ಟೊತ್ತಿಗೆ ಶುರು ಮಾಡೀವಿ, ಎಷ್ಟೊತ್ತಿಗೆ ಮುಗಿಸ್ಬೇಕು ಅಷ್ಟೊತ್ತಿಗೆ ಮುಗಿಸೀವಿ.
ಹಾ,
ನಿಂದ ಹೆಚ್ಚಾತಷ್ಟೆ.
ನಂದು ಹೆಚ್ಚಾಗಿಲ್ಲ, ಅವ್ರು ಕಮ್ಮಿ ಮಾಡಿದ್ರ, ಅವ್ರು ಕಮ್ಮಿ ಮಾಡಿದ್ರ.
ಮತ್ತ ಯಾರ ಭಾಗವತನ ಕರ್ಮ?
ಹ್ಞೂ, ಮತ್ತ ಅದರ ನೀವು ಏಟೆ ಹೊತ್ತಿಗೆ ಶುರು ಮಾಡಿ ತೊಂದರೆ ಬೇಡ, ಮುಗ್ಸು ಮಟ್ಟ ಮಾತ್ರ ಸರಿ ಹೊತ್ತಿಗೆ ಮುಗಿಸ್ಬೇಕು.
ಹಾ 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 ಸರಿ. ಹಾ ಹಾ ಓಹೋ ಹಾ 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 ಹಾ.
ಇದಕ್ಕ ಹೆಚ್ಚು ನಮಗೆ ಮಗನ ಏಟ್ ಬಾರಿ ಹೇಳಿನಿ, ಕೋಲಿ ಕೋಲ್ ಕೊಡುವ ಮಕ್ಕಳು ಅಂದ್ರ ಒಂದ್ ದಿವಸ ನೀವು ಕೋಲಿ ಕೋಲ್ ಕೊಡಂಗಿಲ್ಲ ನೋಡು, ಕೈ ಮೇಲೆ ಕೋಲಕ್ ಸಾಯ್ತೀರಿ ನೀವು.
ಹ್ಮ್ ಏನ್ ಹೇಳಿದಿ? ಹಾ ಹಾ ಹಾ. ಯಾರು ನಾನೇನು?
ಹಾ
ನಾನು ಹೆಚ್ಚಿಗೆ ದಿವಸ ಕೈ ಮೇಲೆ ಹೊಡೆಯಕ್ಕಿಲ್ಲ, ವಾರದಲ್ಲಿ ಏಳು ದಿವಸ ಮಾತ್ರ ಹೊಡಿತೀನಿ ಅಷ್ಟೇ.
ಮತ್ತ ಹ್ಮ್ ನೋಡಿ ಹೆಂಗ ಆತನವ ನಿನ್ನ ನನ್ನ ಮಗನ ಸರಿ ಇರದೆ
ವಾರಕ್ಕೆ ಮತ್ತೆ
ಚಪಾತೇನು ಹಂಗ?
ತಪ್ಪೇ ಇಲ್ಲ. ನೀ ಎಲ್ಲ ಸರಿ ಮಾಡ್ದಂಗ ಆತ.
ಓ, ಏಳು ದಿವಸ?
ವಾರಕ್ಕೆ ಎರಡು ದಿವಸ
ಏಳು ದಿವಸ.
ಹಾ
ಹೇಳೇನ ಮತ್ತೆ ಹೆಂಗೋ ಸರಿ ಗೊತ್ತಿಲ್ಲ ಬಿಡೋದ.
ಅದೇ
ಏನೇ ಇರಲಿ, ಯಾಕೆ ಹೇಳಿದ್ ನಾನು?
ಹಾ. ಎಲ್ಲ ಕೇಳಿಯಪ್ಪ.
ನಾವು ತಪ್ಪು ಮಾಡಬಾರ್ದು.
ಹಾ
ಬರ್ತೈತಿ ಜಾತ್ರಿ.
ಹಾ.
ಯಾವ ಜಾತ್ರಿ?
ಚಡ್ಕನ್ ಜಾತ್ರೆ.
ನಮ್ಮೂರಾಗೆ ವರ್ಷಕ್ಕೊಮ್ಮೆ ಮಾತ್ರ ಬರೋದ, ಬಹಳ ವಿಶೇಷ.
ಹೌದು ಹೌದು.
ಆ ಜಾತ್ರೆಯಾಗಿ ನಾವು ವಿನೋದರ ಹಾವಳಿ ಮಾಡ್ಬೇಕು ಅಂತ.
ಹಾ. ಯಾರ್ದ?
ವಿನೋದರ ಹಾವಳಿ.
ವಿನೋದ ಯಾವ್ದದ?
ಯಾವ್ದು?
ವಿನೋದ್ನ ಹಾವಳಿಯ? ವಿನೋದ ಹಾವಳಿ.
ಹಾ, ಅದ ಅದ.
ಆ ಅದೇ ಅದೇ ಅದಕ್ಕೆ ಎದಕ್ಕಂದ್ರೆ ಬಂದವರಿಗೆಲ್ಲ ಸಂತೋಷ ಆಗ್ಬೇಕು.
ಹಾ ಹಾ ಹಾ. ಹೌದು ಹೌದು
ನಾವು ಕೋಲಾಟ ಬೇರೆ ಬೇರೆ ಆಟ ಎಲ್ಲ ಮಾಡಿ ತೋರಿಸ್ಬೇಕು.
ಹೌದು.
ಅದೇನ ನಾವು ಮಾತ್ರ ಅಲ್ಲ, ಮೇಲಿಕೆರೆಯವರು ಬರ್ತಾರೆ.
ಹಾ ಹಾ.
ಎದಕ್ ಬರ್ತಾರ? ಅವರು ಕಾಣಿಸ್ಕೊಳ್ಬೇಕು ಅಂತ ಪರ್ತಿ ಕೊಡಕ್ ಬರ್ತಾರೆ.
ಹೌದು.
ಹಾ,
ಯಾವ್ದು?
ಪರ್ತಿ
ಹೌದು, ನೀ ಹೇಳಿ.
ಅದಲ್ಲಿ ನಮ್ ಕೂಟ ಪರ್ತಿ.
ಯಾವ್ದು?
ಸ್ಪರ್ಧಿ ಸ್ಪರ್ಧಿ
ಯಾವ್ದ?
ಸ್ಪರ್ಧೆ ಸ್ಪರ್ಧೆ.
ಸ್ಪರ್ಧಿ.
ಹಾ ಹಾ ಹಾ
ಹಾ, ಅದು ಕೊಡಕ್ ಬರ್ತಾರೆ.
ಅದ
ಅದಕ್ಕೆ ನಾವು ಗೆಲ್ಬೇಕು, ಬಹುನಾಮ ನಮ್ಗೂ ಆಗ್ಬೇಕು.
ಹಾ. ಯಾವ ನಾಮ?
ಬಹುನಾಮ
ಯಾವ್ದದ?
ಬಹುಮಾನ.
ಹಾ ಹಾ ರೀ.
ಉಗುಡೋರೆ.
ಹಾ, ಅದೇ ಅದೇ.
ಏ ಮಗನ, ನೀನ್ ನಂಗೆ ಹೇಳ್ಕೊಡ್ಕಂತೀನಿ, ಅದು ಉಗುಡೋರೆ ಅದ.
ಇಲ್ಲಪ್ಪ.
ಯಾವ್ದು ಈ ವರ್ಷ ಹಂಗಾತೇನದ?
ಎಲ್ಲ ವರ್ಷ ಹಂಗ ಅದ.
ಹುಡುಗರೇ.
ಹಾ, ಈ ಮಂಗ ನೋಡ, ನನಗೆ ಹೇಳ್ಕೊಡ್ಕೊಂಟ ನೀವು.
ಹಾ
ಉಳಿದ ಪ್ರಸಂಗ ಅದ ನನ್ನ ಹತ್ರ ಕೇಳ್ತಾನವ, ಈ ಪ್ರಸಂಗ ನಂಗೆ ಹೇಳ್ಕೊಡ್ಕೊಂಟ ನಾವು.
ಹಾ
ನೋಡ ಹಂಗದ ನಾವೇ ಗೆಲ್ಬೇಕು ಅಂತ ಈ ತಯಾರಿ ಮಾಡ್ಕೊಳ್ಳೋದು ನಾವು.
ಹಾ. ಹೌದು.
ಒಂದ್ ವರ್ಷ ಏನ್ ಮಾಡಿವಿ, ನಾವೇ ಗೆಲ್ಬೇಕು, ನಾವೇ ತಗೊಳ್ಬೇಕು ಈ ಬಹುಮಾನ ಅಂತ ಲೆಕ್ಕ ಹಾಕಿ ಆಟ ಮಾಡಿವಿ.
ಏನ್ ಮಾಡೀವಿ? ಹಾ ಹಾ ಹಾ. ಮಾಡೀವಿ ಮಾಡೀವಿ.
ಯಾವ ಆಟ?
ಹಾ.
ದೊಡ್ಡ ಆಟ ಮಾಡಿವಿ, ಅಟ್ಟಣಿಗೆ ಆಟ ಮಾಡಿವಿ.
ಹೌದೌದು. ಮಾಡೀವಿ ಮಾಡೀವಿ.
ಅಂದ್ರೆ ರಂಗಸ್ಥಳ ಮ್ಯಾಕ್ ಮತ್ತೊಂದು ರಂಗಸ್ಥಳ ಹಂಗ ಮಾಡ್ಬೇಕು ಅಂತ ಊರ್ ಗೌಡ್ರು ತಾವು ಕೇಳಿವಿ, ಅಡಕೆ ಮರ ಬೇಕು ಅಂತ.
ಹೌದೌದು. ಹಾ ಹಾ. ಹೌದು
ಆ ಊರ್ ಗೌಡ್ರು ಹೇಳಿದ್ರ, ತಗೊಳಪ್ಪ ಬಟ್ಟೆ ಮನೆ ಐತಿ, ಅವ್ರ ತೋಟ ಬಹಳ ಐತಿ, ಹೋಗಿ ಕಟ್ಕೊ ಬರ್ರಿ ಅಂದ್ರ.
ಹೌದಾ? ಹೇಳ.
ನಾವು ಹೋದತ್ತೆ ಎಲ್ಲ ಬಟ್ಟೆ ಮನೆ ಅಡಕೆ ತೊಗೊಳಕ ಹೋಗಿ ಅಡಕೆ ಮರ ಕಡ್ದತ್ತೆ, ಕಟ್ ಕಟ್ ತಂದೀವಿ.
ಕಡ್ದೀವಿ ಕಡ್ದೀವಿ. ಹೌದು.
ಕೊನೆ ಗೊತ್ತಾತ ಆ ಬಟ್ಟೆ ಮನೆ ಸುದ್ದಿ ಯಾಕೆ ಹೇಳಾರ ಇವ್ರಂತ.
ಹೌದ್ರಿ.
ಒಳಗಿಂದ ಈ ಗೌಡ್ರಿಗೂ ಆ ಬಟ್ಟೆಗೆ ಆಗಂಗಿಲ್ಲ.
ಹಾ ಹಾ
ಹೋದ್ರೆ ಇದ್ರಾಗೆ ಹೋಗಿ ಮರ ಅಂತೇಳಿ ಇದಕ್ಕೆ ಹೇಳಾರ ಅವ್ರು. ಅಂತ ಮರ ತಂದೀವಿ ನಾವು, ಅಟ್ಟಣಿಗೆ ಮಾಡಿವಿ.
ಹಾ. ಹೌದು.
ಹೆಂಗ್ ಮಾಡಿವಿ?
ಹಾ
ಕೆಳಗೊಂದು ರಂಗಸ್ಥಳ, ಮೇಲೊಂದು ರಂಗಸ್ಥಳ.
ಹಾ
ಹಾ, ಅಂದ್ರೆ ಹೆಂಗಂದ್ರೆ ಮೇಲ್ಗಡೆ ಧ್ಯಾವತಿಗಳ, ಕೆಳಗಡೆ ಧ್ಯಾನವರ.
ಹಾ ಹಾ. ರಾಕಸ್ರ.
ಹಾ, ಇವ್ರ ಕೆಳಗಿಂದ ಮೇಲೆ ಹಾಸ್ ಹೊಕ್ಕ ಹಂಗ ಮೇಲೆ ಹೋಗುದ ಇದ್ದಕ್ಕೆ ಅಂತ ಹಂಗೆಲ್ಲ ಮಾಡ್ಬೇಕು ಅಂತ ವ್ಯವಸ್ಥೆ ಮಾಡಿವಿ.
ಹಾ ಹಾ ಹಾ. ಹೌದೌದು.
ಮೇಲ್ಭಾಗೋ ತಂಡ ಬೇರೆ, ಕೆಳಭಾಗೋ ತಂಡ ಬೇರೆ, ಮೇಲ್ ಮುದ್ಲಿಗಾರ ಬೇರೆ, ಕೆಳಗ್ ಮುದ್ಲಿಗಾರ ಬೇರೆ, ಆ ಮೇಲ್ ಚಾಂಡಿಗಾರ ಬೇರೆ.
ಹಾ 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 ಹಾ. ಹಾ. ಕೆಳಗೆ ಚಂಡಿ ಕೊಡ್ಬೇಡ.
ಆ ಹಂಗೆ ಹಂಗ್ ಮಾಡಿವಿ ಅಂದ್ರೆ ಅದ್ ಚಂದ ಆಗ್ಬೇಕು ಅಂತ.
ಹಾ ಹಾ. ಹೌದೌದು.
ಹಂಗೆ ಚಂಡಿಗಾರ ಮುದ್ಲಿಗಾರ ಭಾಗವತನ ಮೇಲೆ ಹೋಗಿ ಕುಂತ ಮೂರು ಜನ.
ಹಾ
ಕೆಳಗಡೆ ಮೊದ್ಲಿಗರು ಬಂದನ, ಭಾಗವತನ ಬಂದನ.
ಹಾ.
ಭಾಗವತನ ಬರ್ಬೇಕಾದ್ರೆ ಆಲೋಚನೆ ಮಾಡ್ತದನ, ಮೇಲ್ ಕೂತ್ಕೊಳ್ಳಂಗಿಲ್ಲ ಅವ.
ಏನು? ಹಾ.
ಹಿಂಗ್ ಮೇಲ್ ನೋಡ್ತಾನ, ಕೆಳಗ್ ನೋಡ್ತಾನ, ಅನುಮಾನ ಮಾಡ್ತಾನ.
ಹಾ. ಓಹೋ.
ಏನೋ ಅವ್ನಿಗೆ ಅಡ್ಡ ವಾಸನೆ ಹೊಡೆದದ.
ಹಾ ಹಾ ಹಾ. ಇದು
ಈ ಮಕ್ಕಳು ಸರಿ ಕಟ್ಟವೋ ಇಲ್ಲ, ಏನ್ ಕತಿ ಆಕೈತಿ, ಅದಕ್ಕೆ ತಲೆ ಬಿಸಿಯಲ್ಲೇ ಕುಂತಾನವ.
ಹಾ. ಇದು ಹೆಚ್ಚು ಹೊತ್ತಂದಲ್ಲ. ಹಾ ಹಾ.
ಹಾಗೆ ಶುರುವಾಗ್ತೋಣ ಆಟ.
ಹ್ಮ್.
ಮೇಲ್ಗಡೆ ದೇವತೆಗಳು ಹೋದ್ರೆ ಹೌದಾರ, ಇವನೇ ದೇವೇಂದ್ರಪ್ಪ ಮಾಡೋಣ, ಇವ ಅಗ್ನಿ ಮಾಡೋಣ, ಇವ ಏನ್ ಕೇಳ್ಯಾನ, ದಾನವರು ಬಂದ್ರು ಏನ್ ಮಾಡ್ತಿ ಮಗಣ ಅಂತ ಇವನ್ ಕೇಳ್ಯಾನ.
ಹಾ. ಹೌದೌದು. ಮಾಡ್ಯಾನ ಮಾಡ್ಯಾನ. ಹಾ. ಹೌದೌದು.
ಇವ ಶುರು ಮಾಡ್ಬಿಟ್ಟನವ.
ಹಾ.
ನನಗೆ ಅಪ್ಪಣೆ ಕೊಡ ಹೇಳಕ್ಕ ನೀವು ತುಂಡು ಗುಪ್ಪಳ ಹಾರಿಬಿಟ್ಟ.
ಒಳ ಹುತ್ ನಾಯಿ ಕುಣ್ದ ಕುಣ್ದೇನು.
ಹೊತ್ ನ್ಯಾಯ ಕುಣ್ದ ಕುಣ ತುಂಬ ತುಂಡು ಗುಪ್ಪಳ ಹಾರಿ ನಿಂತು ಹೊರ್ತಕ್ಕೆ ಏನಾತ ಅಟ್ಟಣಿ ವಾಸಕ್ಕ ಹಾರ್ದ ಬಿತ್ತ ಮಗಣ.
ಹಾ. ಅಟ್ಟಣಿಗೆ. ಹಾ.
ಬೇಕೇ ನಾವಂತಿ. ಮೇಲ್ಗಡೆ ಭಾಗವತಣ್ಣ, ಚಂಡಿಗಾರ, ಮೊದ್ಲಿಗಾರ ಅವ್ರು ಎಲ್ಲಿ ಬಿದ್ರಂತ ಗೊತ್ತಾಗಿಲ್ಲ.
ಹಾ. ಹಾ.
ಅವ್ರ ಖಾತಿ ಬಿಡು, ಕೆಳ ಕುಂತ್ರಲ್ಲ ಇವ್ರು ಮೂರ್ ಜನ, ಇವ್ರ ಖಾತಿ ಏನಾಗ್ಬೇಕು?
ಹೌದೌದು.
ಬಂದ್ ನೋಡಿದ್ರೆ ಭಾಗವತಣ್ಣೇ ಇಲ್ಲ. ಏನಾತ ಎಲ್ಲಿ ಹುಡುಕರು ಅವ ಇಲ್ಲ.
ಹಾ.
ಅವ ಬಾಳಿ ಸಾಣೆದನವ. ಇವ ತುಂಡು ಗುಪ್ಪಳ ಹಾರಿ ನಿಂತ ತಕ್ಷಣ ಅವ ಪುಸ್ಕ ಹಾರಿ ನಡ್ದಾನ.
ಹಾ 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 ಹಾ.
ಅವ ಮೊದ್ಲೇ ಗೊತ್ತಾಗದ, ಕೂತ್ಕೊಳ್ಬೇಕಾದ್ರೆ ಮೇಲೆ ಕುಂತೆ ಕೂತ್ ಕುತ್ಕೊಂಡನವ.
ಹಾ.
ಇದು ಹೆಚ್ಚೊತ್ತಿನ ಬದುಕಲ್ಲ, ಇದು ಅಪಾಯ ಐತ್ ನಮ್ಗ.
ಹಾ.
ಅಟ್ಟೊತ್ತಿಗೆ ಹಾರಿ ನಡೆದು ಬಿಟ್ಟಾನ.
ಹೌದಾ?
ಅವೇನೋ ಉಳ್ದಾರ ಬಿಡ.
ಹಾ.
ಆಮೇಲೆ ಮೊದ್ಲಿಗಾರ ಎಲ್ಲೊಂದ್ ನೋಡಿದ್ರೆ ಅವನ ಅವಸ್ಥೆ ಬೇಕಾ?
ಹಾ. ಹ್ಮ್.
ಅವತ್ ನಾವು ಕಾಣಿಸ್ಕೊಳ್ಬೇಕು ಅಂತ ಒಂದು ಮುದ್ಲಿ ಅಲ್ಲ, ಒಟ್ಟ ಆರು ಎಂಟು ಮುದ್ಲಿ ತಂದನವ.
ಹಾ. ಓ, ಎಂಟು ಮುರ್ಲಿ ತಂದೇನ.
ಇದಕ್ಕ
ಹಾ, ಅಷ್ಟು ಕೊಡ್ತೀಯಾರ, ಅಷ್ಟು ಇಟ್ಟ ನೀವು.
ಯಾರು ಕೊಡದ? ಅವನಿಗೆ ಕೊಡುವುದು ಒಂದು ಮುದ್ಲಿ ಮುಚ್ಚಿಗೂ ಬರಂಗಿಲ್ಲ.
ಆದ್ರೂ ಇಟ್ಕೊಂಡಾನ.
ಎದಕ್ಕ ತಾನು ಕಾಣಿಸ್ಕೊಳ್ಬೇಕು ಅಂತ ಎಲ್ಲ ಸುತ್ತಿಟ್ಟನ.
ಹಾ. ಹಾ ಹಾ.
ಒಂದ್ ತೊಡೆ ಮೇಲೆ ಇಟ್ಕೊಂಡನ, ಶುರು ಮಾಡೋಣ.
ಹಾ.
ಒಂದು ಕುತ್ತಿಗೆಗ ಐತಿ, ಸುತ್ತ ಮೊದ್ಲೇ ಐತಿ, ಅದು ಹರಿದು ಬಿದ್ದದ, ಇವಂಗ್ ಹೋಗಕ್ಕೂ ಆಗಂಗಿಲ್ಲ, ಅಲ್ಲೇ ಬಿದ್ದಾನವ. ಆಮೇಲೆ ಚಂಡೆ ಮೇಲೆ ನೋಡ, ಚಂಡೆ ಕಾಣಂಗಿಲ್ಲ, ಕೈ ಮಾತ್ರ ಕಾಣ್ತೈತಿ.
ಹಾ. ಹಾ.
ಅವನು ಕುತ್ತಿಗೆ ಮೇಲೆ ಅರಕೆ ಮರ ಬಿದ್ದ ಚಂಡಿ ಒಳಗ ತಲೆ ಹೊಕ್ಕೋಗ,
ಹಾ. ಚಂಡಿ ಒಳಗಿನ ಮಂಡಿ ಹೋಗದ.
ಆ ಚಂಡಿ ಒಳಗಿನ ಮಂಡಿ ಹೋಗದ, ಕೈ ಮಾತ್ರ ಮೇಲೆ ಹಿಡ್ಕೊಂಡಾನ.
ಹಾ. ಅದ ಆ ಕೈ ಯಾಕೆ ಮೇಲೆ ಹಿಡ್ಕೊಂಡಿ ಅವ?
ಅದ್ರಲ್ಲಿ ಕೋಲು ಐತಿ. ಇದಕ್ಕ ಅಣ್ಣ ನಾನು ಇಲ್ಲಿದ್ನೋ ಹೇಳ ಸೂಚಿ ಕೊಡಕತ್ತಾನ.
ಸೂತ್ನಿ ಕೊಡಕತ್ತೇನ. ಹಾ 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 ಹಾ.
ಊರ್ನವರೆಲ್ಲ ಸೇರಿ ಬಾಯಿ ಬಂದಾಗ ಬೈದ್ರ, ಗೌಡ್ರ ಬಾಯಿ ಬಂದಾಗ ಬೈದ್ರ, ಏನಮ್ಮ ಮರ ತೆಗೆದ್ಬಿಟ್ರಿ ನೀವು ಅಂತ ಹೇಳಿದ್ರ.
ಹೌದೌದು. ಹೌದು. ಹಾ.
ಆ ವರ್ಷ ನೋಡು ದೊಡ್ಡ ಆಟದ ಕಥೆಯೇ ಬೇಡ ಅಂತ ಅವತ್ತೆಲ್ಲ ಹಾಳಾಗೋಯ್ತು.
ಹಾ. ಹಾ. ಹೌದಾ?
ಆಮೇಲೆ ಮತ್ತು ನಾವು ಆಟ ಮಾಡಿವಿ.
ಹಾ.
ಎದಕ್ಕಂದ್ರೆ ಎಸ್ಗಾರ ಅಂದ್ರೆ ಬಹಳ ಫಿರೋತಿ ನಮ್ಗ.
ಹಾ. ಹೌದೌದು.
ಮರು ವರ್ಷ ಏನ್ ಮಾಡಿವಿ, ಒಂದೇ ರಂಗಸ್ಥಳ ಸಾಕಂತ ಹಂಗ್ ಮಾಡಿ ಆಟ ಮಾಡಿವಿ.
ಹಾ. ಹೌದು. ಹಾ.
ಈ ಪ್ರಸಂಗ ಮಾಡಿವಿ ನಾವು.
ಯಾವ್ದು?
ಇದ ಚೂಡುಮಣಿ
ಚೂಡು ನೀನು.
ಅಲ್ಲ, ಚೂಡ್ಮಣಿ ಸೀತುಗೆ ಉಂಗುರು ಕೊಡು ಕತಿ ಆ ಅದನ್ನ ಮಾಡಿವಿ.
ಹಾ. ಚೂಡಾಮಣಿ. ಹಾ ಹಾ ಹಾ.
ನಂದೇ ಹನುಮಂತ, ನಿಂದೇ ಸೀತು, ಇವನೇ ರಾವಣ ಮಾಡ್ಯಾನ.
ಹೌದೌದು, ನಾನೇ ಸೀತು ಮಾಡೀನಿ. ಹೌದೌದು.
ನಾ ಅಂದ್ರೆ ಈ ಹನುಮಂತ ಬರೋದು ಬಹಳ ವಿಶೇಷ ಇರ್ಬೇಕು ಅಂತ ಈ ರಂಗಸ್ಥಳ ಪಕ್ಕಕ್ಕೆ ಒಂದ್ ಮರನ ಹೆಗಲ್ ನಟ್ಟಿವಿ.
ಹಾ. ಹಾ. ನೆಟ್ಟಿವಿ ನೆಟ್ಟಿವಿ.
ಮೊದ್ಲೇ ಹೋಗ ಹನುಮಂತ ಕೂತ್ಕೊಳ್ಳೋದ, ಅಟ್ಟೊತ್ತಿ ಕೆಳಗೆ ಇಳಿದು ಬರೋದ, ಹಿಂಗೆಲ್ಲ ಆಗ್ಬೇಕು ಅಂತ ನಾ ಹನುಮಂತರ ಪಾತ್ರ ಮಾಡ್ಕೊಂಡು ಮೊದ್ಲೇ ಹೋಗಿ ಕುಂತೀನಿ.
ಹಾ. ಹಾ. ವಿಶೇಷ ಆಕರ್ಷಣೆ.
ಹೌದಾ?
ಹಾ.
ನೀನ್ ಸೀತು ಮಾಡಿ ಕುಂತಿ, ಇವ್ ರಾವಣ ಮಾಡ್ಕ ಶುರು ಮಾಡ್ದ.
ಹಾ.
ರಾವಣ ಮಾಡ್ಕ ಮಾತಾಡ್ದ ಆಡ್ದ ಸ್ವಲ್ಪ ಅಲ್ಲ ನೋಡ, ನಂಗ ಮೇಲ್ ಕುಂತವನಿಗೆ ಅಲ್ಲಿ ನಿದ್ದೆ ಹೊಂಟದ.
ಎದಕ್ಕೆ ನಿದ್ರೆ ಮಾಡಿದ್ಯೋ ಮಾರಾಯ ನೀನು?
ಮುಂಚಿನ ದಿವಸ ನಿದ್ದಿಲ್ಲಲೇ, ನಿದ್ದೆ ಬಿಟ್ಟ ಅಲ್ಲಿ ನಿದ್ದೆ ಹೊಂಟದ.
ಮೂರ್ ದಿವಸ ಆತ ನಿದ್ರೆ ಬಿಟ್ಟೆ. ಹಾ. ಹಾ.
ಹಂಗೆ ಏನು ಒಳಗ್ ಹೋದ ತಕ್ಷಣ ಭಾಗವತನ್ನು ಹೊಯ್ಕೊಳ್ತಾನ.
ಹಾ. ಹಾ.
ಮರದಿಂದ ಕೆಳಗೆ ಹಾರ್ಯಾಣ ಹನುಮಂತ,
ಹರಿಯಾಣ
ಕೆಳಗೆ ಹಾರ್ಯಾಣ ಹನುಮಂತ.
ಹರಿಯಾಣ.
ಎಲ್ಲಿ ಹಾರ್ತ ಹನುಮಂತ?
ಹಾ.
ಹನುಮಂತ ನಿದ್ದೆ ಹೊಂಟದ, ಎಲ್ಲಿ ಹಾರ್ತಾನ?
ಹಾ.
ಭಾಗವತನ ತಲೆ ಬಿಸಿಯಾಗಿ ತಾಳ ಕಡೆ ಹಿಡ್ಕ ಪಾಟ ಹೊಡೆದ ಬಿಟ್ಟ. ತಲೆಗೆ ಬಿತ್ತ ಇಲ್ಲ, ಎಚ್ಚರ ಆಗ್ತ. ಹಿಂಗ ನೋಡಿನಿ, ಹಿಂಗ ಮಾಡ್ಕೊಂಡು ಮರದಿಂದ ಕೆಳಗೆ ಹಾರ್ಯಾಣ ಹನುಮಂತ ಅಂದ. ನಂಗೆ ಹೇಳ್ದಂತ ಗೊತ್ತಾಗ್ತ ಮರದಿಂದ ಕೆಳಗೆ ಹಾರೇ ಬಿಟ್ಟಿನಿ.
ಹೌದು.
ಕೆಳಗ್ ಹಾರಿನಿ, ಕೆಳಗ್ ಬಂದೇ ಇಲ್ಲ. ಎದಕ್ ಕೆಳ?
ಹಾ.
ಬಾಲ ಕಟ್ಟಿವಿ, ಬಾಲ ಹಿಂಗೈತ್ ನೋಡ, ಕೆಳಗ್ ಹಾರ್ದ ಹೊಡ್ತಕ್ಕೆ ಮರನ್ ಹೆಗ್ಲಿಗೆ ಬಾಲ ಸಿಕ್ಕದ.
ಹೌದು. ಹೌದು. ಹಾ.
ಹನುಮಂತ ಜೋತಾಡ್ತೀನಿ. ನಾನ್ ಹೇಳಿನಿ, ಮಗನೇ ಪುರು, ನಾ ಸತ್ಯ ಮಗನೇ ಅಂದೆ.
ಹಾ. ನೀ ಹೇಳಿದಿ.
ಆಗ ನೀ ಏನ್ ಮಾಡ್ದೆ? ಹೆಸರು ಮಾಡೋ ನಾನದೀನಿ ಅಂತ
ನಾನಿರ್ಬೇಕಾದ್ರೆ ನೀ ಹೆಂಗ ಸಾಯ್ತಿ?
ಹೆಂಗ್ ಸಾಕಿ ಬಿಡೋದಿಲ್ಲ ಅಂತೇಳಿ ಎಲ್ಲ ಸೀರೆ ಎಲ್ಲ ಎತ್ತು ಕಟ್ಕೊಂಡ ನನ್ ನೀನ್ ಹಿಡಿದು ಬಿಟ್ಟಿ.
ಹ. ಹ. ಹಿಡ್ದೀನಿ ಹಿಡ್ದೀನಿ.
ನನ್ನ ನೀನ್ ಹಿಡ್ದಿ, ನಾನು ನಿನ್ ಮೈ ಮೇಲೆ ಬಿದ್ದೀನಿ.
ಬಿದ್ದೀನಿ.
ಆಮೇಲೆ ಬಿತ್ತು ನೋಡ ಕಲ್ಲು ಸ್ವಲ್ಪ ಅಲ್ಲ, ಹೊಡ್ತೀರ ಮಗನ, ಹೊಡಿಬೇಕು ನಿಂಗ.
ಹೊಡೆದ್ಯಾರು ಹೊಡೆದ್ಯಾರು. ಹ.
ಏನಕ್ ಹೊಡೆದಾರ ಹೇಳುವುದೇನ?
ಹ.
ಸೀತಿ ಮ್ಯಾಕ್ ಹನುಮಂತ ಬಿದ್ಯಾನ
ವಿದ್ಯಾಣ
ಅಂತ ಲೆಕ್ಕ ಹಾಕಿ ಹೊಡೆದ್ರ ಅಂತ ಆಲೋಚನೆ ಮಾಡಿದ್ರ ಅದಕ್ಕೆ ಅಲ್ಲಲ್ಲೇ ಹೊಡೆದತ್ತವ್ರ. ಪಾಪಿ ಮಗಳ ನನ್ ರಕ್ಷಣೆ ಮಾಡ್ಬೇಕು ಅಂತ ನೀ ಇದೆಲ್ಲ ಮೇಲೆ ಕಟ್ಕೊಂಡ ಎತ್ತಿ ಹಿಡ್ದಿಲ್ಲ, ಅದನ್ನ ನೋಡೋಕ್ಕಾಗದೆ ಕಲ್ಲು ಹೊಡೆದತ್ತವ್ರಿ.
ಹ. ಹೊಡೆದ್ಯಾರು ಹೊಡೆದ್ಯಾರು.
ಕರಂ ತೀರೋಗಲ್ಲಪ್ಪ, ಬೇಕೇನ ಆವತ್ತೇ ಲೆಕ್ಕ ಹಾಕಿನಿ, ನಿಮ್ನೆಲ್ಲ ಕಟ್ಕೊಂಡು ಆಟ ಮಾಡಂಗಿಲ್ಲ, ಮರುವಾದಿ ಹೊಕ್ಕೈತಿ ಅಂತ.
ಹ. ಹ.
ಅದಕ್ಕೆ ಇನ್ನ ಆಟ ಮಾಡುದಿದ್ರೆ ನಾನು ಯಾಸ ಮಾಡಂಗಿಲ್ಲ ನೋಡು.
ಹ. ಮತ್ತೆ
ನಂದು ಭಾಗವತನ
ಎದಕ್ಕ ಭಾಗವತಣ್ಣ ಯಾಕೆ ನೀನ?
ಭಾಗವತನ ಕುಂದ್ರದಲ್ಲಿ ಹಿಂದ್ಗಡೆ ಯಾರಾದ್ರೂ ಹೆಚ್ಚು ಕಡಿಮೆ ಆದ್ರೆ ಕಲ್ಲು ಹೊಡೆದ್ರೆ ಮುಂದೆ ನಿಮ್ಗೆ ಬೀಳ್ಬೇಕು ಬಿಟ್ರೆ ನಂಗೆ ತಗಬಾರ್ದ.
ಹಾ. ಹೌದ. ಹಾ. ಆ ಬಾರ ಸಾಣಿ ಅದಿಯೋ ಮಾರಿ ನೀನ.
ಏ ಮತ್ತ ಪದ್ಯನ ಬಹಳ ಚಲೋ ಹೇಳ್ತೀನಪ್ಪ ನಾನು.
ಹೌದೇನ?
ಮತ್ತೆ ಒಂದು ಕಿವಿ ಕೈ ಹಚ್ಕೊಂಡು ಪದ್ಯ ಹೇಳಿನಂದ್ರ ಕುಂತರ್ ಕಿವಿ ಒಳಗ್ ಜೇನ್ ಒಳಗ್ ಹೋಗಿ ಗುರ್ರಂಬೇಕು.
ಹಾ. ಹಾ. ಅದೆಲ್ಲ ಸರಿ ಆತ.
ಆ
ಈ ಕೈ ತೆಗ್ದಿ ಕಿವಿ ಕಚ್ಚುದು ಯಾಕದ?
ಅದ್ ನಂಗೂ ತಲೆ ಬಿಸಿ ಆಗ್ತದೆ.
ಹ.
ಒಬ್ಬ ಭಾಗವತನದ ಕೇಳ್ದೆ ನಾನು, ಅಣ್ಣಾರ ನೀವು ಯಾಕ್ರಿ ಕಿವಿಗೆ ಕೈ ಹಚ್ಚಲು ಪೋತಿ ಹೇಳ್ತೀರಿ ಕೇಳ್ದೆ.
ಹ. ಹ.
ಆಗ ಅವ್ರು ಹೇಳಿದ್ರ ಅದು ಸಂಪ್ರದಾಯ ಅಂದ್ರು.
ಏನ್ ಹೇಳ್ಯಾರ? ಓ
ಮತ್ತೊಬ್ಬರ ಹತ್ರ ಕೇಳಿನಿ ನಾನು, ಅದು ಯಾಕ್ರಿ ಅಪ್ಪ ಕೈ ಕಿವಿ ಹಚ್ತಾರ ಅಂತ ಕೇಳಿನಿ.
ಹಾ ಹಾ
ಅವ್ರು ಹೇಳಾರ, ನಿಂಗೆ ಇಸೆ ಗೊತ್ತಿಲ್ಲ, ಅದ ಸಂಪ್ರದಾಯ ಅಂತ ಹೇಳ್ತಾರೆ, ಇಸೆ ಬೇರೆ ಐತಿ. ಈ ಕಡೆ ಕಿವಿಗೆ ಮುಂಡಸ್ ಕಟ್ತಾರೆ, ಕಿವಿ ಮುಚ್ಚ ಹೋಗ್ತೈತಿ.
ಹೌದು.
ಈ ಕಡೆ ಕಿವಿ ಹಾಗೆ ಇರ್ತೈತಿ.
ಹಾ
ಅವ್ರ ಪದ್ಯ ಅವರಿಗೆ ಕೇಳಕ್ಕಾಗಲ್ಲ, ಅದಕ್ಕೆ ಕಿವಿ ಕೈ ಹಾಕ್ತಾರ ಅಂದ್ರ ಅವ್ರು. ಹಾ, ಹಿಂಗೆಲ್ಲ ಅವಸ್ಥೆ ಐತಿ.
ಪುಟ್ಟ ಅಷ್ಟೈತಿ.
ಹಾ, ಹಂಗಾಗಿ ಹಾ ಇವ ಪುಸಂಗ ಆಗ್ಬೇಕಲ್ಲ, ಯಾವ್ದು ಮಾಡುವ?
ಹಾ ಹಾ ಇದು ಲಂಗಾದಾನ ಮಾಡುವ, ಲಂಗಾದಾನ.
ಯಾವ್ದ ಲಂಗಾದಾನ.
ಹಾ
ನಿಮ್ಮಪ್ಪ ಊರಲ್ಲಿ ಹೆಂಗಸರಿಗೆಲ್ಲ ರೌಕೆ ದಾನ ಮಾಡಿ ಊರ್ ಬಿಟ್ಟು ಹೋಗೋಣ.
ಇದು
ಮಗಳ ನೀ ಲಂಗಾದಾನ ಮಾಡ.
ಇದು ಲಂಗಾದಾನ ಅಲ್ಲೇನು?
ಅದ ಅಲ್ಲವೇ, ಅದೇನದ?
ಲಂಕಾದಹನ.
ಹಾ, ಅದ ಅದ ಅದೇನ?
ಹಾ, ಅದು ಹಾ ಅದು ಬೇಡ.
ಹಾ, ಅದು ಬೇಡ, ಅದು ಬೇಡ, ಅದು ಬೇಡ.
ಹಾ, ಯಾವ್ದ ಯಾವ್ದು ಮಾಡುವ?
ಹಾ, ಮಹಾಭಾರತ ಮಾಡಿದ್ರೆ ಮಹಾಭಾರತ ಬೇಡ.
ರಾಮಾಯಣ. ರಾಮಾಯಣ.
ಏ ಬೇಡ, ಅಜ್ಜಿ ಕತೆ ಯಾಕೈತೆ?
ಹಾ ಹಾ
ರಾಮಾಯಣ ಮಹಾಭಾರತ ಎಲ್ಲ ಒಟ್ಟಿಗೆ ಬರ್ಬೇಕು ಅಂತ ಪ್ರಸಂಗ ಅಂದ್ರೆ ಭೂಸ್ಪುತ್ರಿ ಕಲ್ಯಾಣ ಮಾಡುವ.
ಹಾ ಎಂತ
ಭೂಸ್ಪುತ್ರಿ ಕಲ್ಯಾಣ.
ಯಾವ್ದದು?
ಯಾವ್ದದು?
ಹಾ
ಅದ ಅದ ಸುಭದ್ರ ಕಲ್ಯಾಣ.
ಹಾ, ಅದೇ ಅದೇ ಅದೇ. ಅದ್ರಾಗ ನೀನು ಸುಭದ್ರಿ ಮಾಡ, ನೀವು ಅರ್ಜುನಪ್ಪ ಮಾಡ್ಲಿ, ನೀ ಮತ್ತೊಂದು ಮಾಡ, ನಂದು ಭಾಗವತನ್ನ ಹಿಂಗ ಮಾಡ್ಕ.
ಹಾ ನಂದೇನು? ಹಾ ಹಾ ಅಯ್ಯೋ
ಯಪ್ಪ, ಏನಾಗ್ತೇ ಮಕ್ಕಳ, ಮಾತು ಮನೆ ಹಾಳು ಮಾಡ್ತೆ, ತೂತು ಒಲೆ ಹಾಳು ಮಾಡ್ತಂದಾಗತ್ತಲ್ಲೋ ಯಪ್ಪ.
ಹೌದೌದು.
ನಾವು ಮಾತಾಡ್ತಾ ಮಾತಾಡ್ತಾ ಆ ಕಡೆ ನೋಡುತ್ತಿಲ್ಲ ಬಿಡ.
ಹಾ ಹಾ ಹಾ
ಆ ಕಡೆ ನೋಡಿದ್ರೆ ಹುಲಿಯಪ್ಪನ ಬಂದೇ ಬಿಟ್ಟಾನ. ಎದಕ್ ಬಂದ ಅಂತ ಗೊತ್ತಿಲ್ಲ ನೋಡ. ಯಾವತ್ತು ನಾವು ಕೊಡೋ ಕೋಳಿ ಕೊಟ್ಟಿವಿ, ಕಾಯಿ ಹೊಡ್ತೀವಿ, ಆದ್ರೆ ಹುಲಿಯಪ್ಪನ ಬಂದ ಅಂದ್ರ ಏನೋ ಗ್ರಾಚಾರ ಕೆಟ್ಟೈತವ್ರ ಊರಿಗೆ.
ಹೌದು ಹೌದೌದು.
ಹೇ ಮಕ್ಕಳ, ನೀ ತಂದಿರಲ್ಲ ಕುರಿಗಳ ಎಷ್ಟ್ ತಂದಿರ ನೀವು?
ಓ ಹೌದು. ನಾನು ಎಂಟು ಕುರಿ ತಂದೀನಿ.
ಸರಿ ಅದಾವ ನೋಡ.
ಎಂಟು ಅದಾವ.
ನೀವ್ ಎಷ್ಟು ತಂದಿ?
ನಾನು ಐದು ಐದು ಸರಿ.
ಐದ ನೋಡ, ಸರಿ ಐತೇನೆ? ನೀರ ಸರಿ ಅದಾವ?
ನಾನ್ ನಾಲ್ಕು ತಂದೇನೆ. ಸರಿ ಅದು.
ಹಾ ಹಾ.
ಏ ಕಳೆಯಣ್ಣ, ನೀ ಎಷ್ಟು ತಂದೆ?
ನಾನು ಹತ್ತರ ಮ್ಯಾಕ್ ಎಂಟೂವರೆ, ಹತ್ತರ ಮ್ಯಾಕ್ ಎಂಟೂವರೆ.
ಏನ ಏ ಕಾಳೆಣ್ಣ, ಈ ಹತ್ತೇನೋ ಸರಿಯಾಯ್ತು, ಹತ್ತರ ಮ್ಯಾಕೆ ಎಂಟುವರೆ ಅದೇನದ?
ಏನ ಹತ್ತರ ಮ್ಯಾಕ್ ಎಂಟೂವರೆ ಅಂದ್ರ ಹತ್ತು ಬಿಡ, ಅದ್ರ ಏಳೈತಲ್ಲ ನೋಡ, ಒಂದ್ ಹೆಣ್ಣೈತಿ, ಒಂದ್ ಗಂಡ ಐತಿ.
ಹ ಹ ಹ ಹ
ಆ ಹೆಣ್ಣಿನ ಹೊಟ್ಟೆ ಒಳಗ ಒಂದು ಕುರಿ ಮರಿ ಬೆಳಿತೈತಿ, ಅದಕ್ಕೆ ಹತ್ತರ ಮ್ಯಾಕ್ ಎಂಟೂವರೆ.
ಹ ಹ ಹೌದೇನ?
ಹ್ಮ್.
ಏ ಕಾಳಿಯಣ್ಣ, ನಿನ್ ಮಾತು ಕೇಳಿದಾಗ ನಮ್ಮ ಅಜ್ಜಿ ಒಂದು ಪೋದ್ಯ ಹೇಳ್ತಾ ಇದ್ಲ.
ಹಾ, ಏನ್ ಪೋದ್ಯ?
ಅದು ಹದಿನೈದು ಐತ್ ನಂಗೆ.
ಯಾವ್ದ?
ಹೊಟ್ಟಿ ಒಳಗ ಹೊಲ್ಸ ನೀರು ತುಂಬಿ ನಿಂತೈತಿ, ಟಾಪರ್ ತೋಪ್ ನೀರ್ ತೆಗಿದ ಹೋದ್ರೆ ಕುರಿ ಸಾಯ್ತೈತಿ.
ಅಜ್ಜಿ ಹೇಳಿ ಹೇಳ.
ಹೊಟ್ಟೆಯೊಳಗೆ ಹೊಲಸು ನೀರು ತುಂಬಿ ನಿಂತೈತಿ, ತಾಪಡ್ ತೋಪಡ್ ನೀರು ತೆಗೆದ್ರೆ ಕುರಿ ಸಾಯ್ತೈತಿ.
ಅಜ್ಜಿ ಹೇಳ್ಯಾಳ.
ಮಗನ, ಹೊಲಸು ನೀರು ತುಂಬುದ್ದ ಕುರಿ ಹೊಟ್ಟೆ ಒಳಗಲ್ಲ, ನಿಮ್ಮ ಅಜ್ಜಿ ಹೊಟ್ಟೆಯೊಳಗೆ ತುಂಬ ಐತಿ.
ಹ ಹ
ಒಂದು ಟ್ಯಾಕ್ಸ್ ಅದನ್ನ ಅಜ್ಜಿ ಕೊಡಕ್ಕಂತ ಮತ್ತ ಆ ಪದ್ಯ ಹೇಳ್ತಾರೆ ಬಿಡ, ಅದನ್ನ ತಗೊಂಡು ಹೋಗ್ರಿ.
ಅಜ್ಜಿ ಹೇಳ್ಯ, ಅಷ್ಟು ಚಂದ ಬುದ್ಧಿ ಹೇಳ್ಯಾಳ ಅಜ್ಜಿ. ಹ ಹ ಹ ನೀ ಎಲ್ಲಿ ಹೋಗ್ತಿ?
ನೀವು ಕುರಿಯೆಲ್ಲ ಹೊಡ್ಕೊಂಡ ದೊಡ್ಡ ದೊಡ್ಡಿ ಹೊಡೀರಿ. ನಾನು ಗೌಡ್ರು ಸುಡಕ್ಕೆ ಕಡ್ಗಿ ತರ್ತೀನಿ.
ನೀ ಹಿಂಗ ಮಾತಾಡ್ರೆ ಒಂದಲ್ಲ ಒಂದಿವ್ಸ ಗೌಡ್ರು ನಿನ್ ಸುಡ್ತಾರೆ.
ಅದಲ್ಲಲೇ.
ಅದು ಹಂಗಲ್ಲ, ಅದು ಗೌಡ್ರ ಮನೆ ಒಳಗೆ ಸುಡಾಕ ಕಡ್ಗಿ ತರ್ತೀನಿ ಅಂತ ಹೇಳ್ಬೇಕು.
ಹಾ. ಏ, ಹೊರಗೆ ಜಾಗಿಲ್ಲ ಏನು?
ಹಂಗಲ್ಲೇನ?
ಗೌಡ್ರ ಮನೆ ಒಳಗೆ ಸುಡಕ್ಕಲ್ಲಲೇ, ಗೌಡ್ರ ಮನೆ ಒಳಕ್ಕೆ ಸುಡಕ್ಕ ಅದಕ್ಕ.
ಹಾ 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 ಅಲ್ಲೊಂದು ಅಲ್ಗಾತು.
ಹಾ, ಅದ ಹಂಗ ಮಾಡಿ ನೀವು ಹೋಗ್ರಿ.
ಹಾ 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 ಅಡ್ಡಿಲ್ಲ ಅಡ್ಡಿಲ್ಲ. ನೀನು ಬೇಗ ಬರ್ಬೇಕು, ಮತ್ತೆ ಕೆಲಸ ಇದ್ರೆ ನಮ್ಗೆ ಕರಿಬೇಕು.
ಹಾ, ಬಾಳ ಬರ್ತೀನಿ ನಾನ್ ಕರಿತೀನಿ.
ಹಾ.
ಆಯ್ತು, ಹೋಗ್ರಿ.
ನೀನು.